ಅಣ್ಣ ಈಗ ಏನು ಮುಂದೆ ನಾಲ್ಕೈದು ಕನ ಅದಾವ್ರಿ, ಎಚ್ ಎಫ್ ಕನ್ಗಳು ಅದಾವ್ರಿ. ಗಾಡಿ ರೆಡಿ ಮಾಡಿರಿ ಇಲ್ಲ ರೀ ಅಣ್ಣ? ತಿಂಡಿಲ್ಲ ರೀ.
ರೆಡಿ ಮಾಡೀವಿ ನಾ ಒಟ್ಟು ಟೈರ್ ಹಾಕತ್ತನ ನಾಳೆಗೆ.
ಹಾಂ ರೀ ಅಣ್ಣ.
ನಾಳೆ ಟೈರ್ ಹಾಕಿ ತಿಂಡಿಲ್ಲ ರೆಡಿ ಮಾಡ್ತಾನೆ ಅಷ್ಟೇ.
ಹಾಂ, ತಿಂಡಿಲ್ಲ.
ನಮಸ್ಕಾರ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಒಳಗೆ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ರೀ. ಹೆಸರು ಮಾಡಿದ ಟ್ರ್ಯಾಕ್ಟರ್ ರೀ ಶೇಗುಣಸಿ ಹುಲಿ ರೀ. ಮುಂದೆ ಯಾವ ಕನಕ್ ಬರುತ್ತಿ, ಏನೇನ ಏನೇನ ರೆಡಿ ಆಗೈತೋ ಇಲ್ಲೋ ಅಂತ ಹೇಳ್ರಿ. ಫೋನ್ ಹಚ್ಚನ್ ಬರ್ರಿ ಮಾಲಕರಿಗೆ ರೀ. ಎಲ್ಲರೂ ಮಾತಾ ಮಾತಾಡ್ತೇನ್ರಿ. ಅಂದ್ರೆ ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಆ, ಬರ್ರಿ ಫೋನ್ ಹಚ್ಚನ್ರಿ.
ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರಣ್ಣ.
ಅಣ್ಣ, ಶೇಗುಣಸಿ ಹುಲಿ ಗಾಡಿ ಮಾಲಕರ ಹನುಮಂತಣ್ಣ ಅಣ್ಣ?
ಹಾಂ ಅಣ್ಣ, ಹನುಮಂತಣ್ಣ ಮಾತಾಡೋದು.
ಅಂತ್ರಿ ಅಣ್ಣ, ಹೆಂಗೆ ಏನೇನ್ರಿ ಅಣ್ಣ, ಒಟ್ಟ ದನಿಗೆ ಬಿಸಿ ಬಿಟ್ರಿ ಅಣ್ಣ ಉತ್ತರ ಕರ್ನಾಟಕದಾಗ ರೀ.
ಏನು ಹಂಗೆ ನಡ್ದತ್ನ ನಿಮ್ಮಿಂದ?
ಏನಿಲ್ರಿ, ಒಟ್ಟ ಕುಬೋಟ ಬ್ರ್ಯಾಂಡ್ ಒಟ್ಟ ಬೆಂಕಿ ತಿಂಡಿಲ್ಲ ಹೊಡ್ಲತ್ತಿರಲ್ಲ ಅಣ್ಣ ನೀವು ರೀ ಒಟ್ಟ ರೀ.
ಹಾಂ, ಹೊಡ್ಯಾಯ್ತೇನೆ ಹಂಗನ ಸಣ್ಣಗೆ.
ಒಟ್ಟ ಎರಡು ಮೂರು ಕನ ಫಸ್ಟ್ ಮಾಡಿ ಪ್ರೈಸ್ ಮಾಡಿ ಬಿಟ್ಟಿರಣ್ಣ.
ಹಾಂ, ಪ್ರೈಸ್ ಆಗೈತೆ ಒಟ್ಟು.
ಒಟ್ಟು ನಾಲ್ಕೈದು ಬೈಕ್ಗಳ ಒಟ್ಟು ರೆಕಾರ್ಡ್ ಮಾಡಿರಣ್ಣ ಒಟ್ಟ ಉತ್ತರ ಕರ್ನಾಟಕದಾರಣ್ಣ.
ಹ್ಞೂ, ಏನು ಆಗೈತೆ ಒಟ್ಟು ಬ್ರ್ಯಾಂಡ್ ಬೆಳ್ಸ್ಬೇಕಾಗೈತೆ ಒಟ್ಟು ಬೆಳ್ಸಾತೀವಿ ನಾವು ಒಟ್ಟು ಎಲ್ಲಿಗೆ ಹತ್ತತ್ ಹತ್ತತ್ನ.
ಹಾಂ ರೀ, ನಾ ಫುಲ್ ರೆಕಾರ್ಡ್ ಐತೆ ಹೇಳ್ರಿ ಅಣ್ಣ ನಿಮ್ಮ ಮ್ಯಾ ಒಟ್ಟ ಫುಲ್ ಹವಾ ಐತ್ರಿ.
ಹಾಂ ಅಣ್ಣ.
ಒಟ್ಟ ಉತ್ತರ ಕನ್ನಡದಾಗ ಕುಬೋಟ ಬ್ರ್ಯಾಂಡ್ ತಾನ್ರಿ, ಒಟ್ಟ ದನಿಗೆನೇ ಈಜಿ ಹಿಡಿಸಿ ಬಿಟ್ರಿ ಹೇಳ್ಬೇಕಂದ್ರ ರೀ.
ಏನು ಮಾಡ್ಬೇಕಾಯ್ತು ನಾ ಒಟ್ಟು ಬೆಳ್ಸ್ಬೇಕಾಯ್ತು ನಾ ಒಟ್ಟು ಅದು ಮಾಡತ್ತೇನೆ ಸಣ್ಣ.
ಹಾಂ ರೀ ನಾ. ಅಂದ್ರಿ ಅಣ್ಣ, ಈಗ ಏನು ಮುಂದೆ ನಾಲ್ಕೈದು ಕನ ಅದಾವ್ರಿ, ಎಚ್ ಎಫ್ ಕನ್ಗಳು ಅದಾವ್ರಿ. ಗಾಡಿ ರೆಡಿ ಮಾಡಿರಿ ಇಲ್ಲ ರೀ ಅಣ್ಣ? ತಿಂಡಿಲ್ಲ ರೀ.
ರೆಡಿ ಮಾಡೀವಿ ನಾ ಒಟ್ಟು ಟೈರ್ ಹಾಕತ್ತನ ನಾಳೆಗೆ.
ಹಾಂ ರೀ ಅಣ್ಣ.
ನಾಳೆ ಟೈರ್ ಹಾಕಿ ತಿಂಡಿಲ್ಲ ರೆಡಿ ಮಾಡ್ತಾನೆ ಅಷ್ಟೇ.
ಹಾಂ, ತಿಂಡಿಲ್ಲ ರೆಡಿ ಮಾಡ್ರಿ. ನಾಲ್ಕೈದು ಕನ ಅದಾವ್ರಿ ಒಟ್ಟು ತಿಂಡಿ ಮಳ್ಯಾಗ ತಿಂಡಿ ಕನನ ಆಗೋದಾವ ನೋಡ್ರಿ ಅಣ್ಣ ಒಟ್ಟ ರೀ ಈಗ ರೀ.
ಹ್ಞೂ, ಅಷ್ಟೇ ಮಳ್ಯಾಗ ಫುಲ್ ತಿಂಡಿಲೆ ಕಣ ಮಾಡೋಣ ಒಟ್ಟು ನಾಲ್ಕನ.
ಹಾಂ ರೀ ನಾ, ಈಗ ಒಟ್ಟು ಎಲ್ಲ ಕನಕ್ಕೆ ಬರತ್ತೀರಿ ಅಣ್ಣ?
ಹಾಂ, ಬರ್ತಾನೆ ನಾಳೆ ಟೈರ್ ಹಾಕತ್ತನ.
ಹಾಂ ರೀ ಅಣ್ಣ.
ಟೈರ್ ಹಾಕಿ ಶಿಸ್ತಾಗಿ ತಿಕ್ಕಿಸ್ತೇನೆ ಒಟ್ಟು ಫುಲ್ಲ.
ಹಾಂ ಹಾಂ ರೀ ಅಣ್ಣ.
ತಿಕ್ಕಿಸಿ ಒಟ್ಟು ನಾಲ್ಕು ಕಣ ಹೊಡಿ ನಾನು ಒಟ್ಟು ಫುಲ್ ತಿಂಡಿಲೆ ಹೊಡಿನಿ.
ಹಾಂ ಹಾಂ, ಈಗ ನಾಳೆ ಫಸ್ಟ್ ಕನ ಕನ್ನೋಳಿ ಕನ ಐತ್ರಿ ಅಣ್ಣ, ಎಂಟ್ರಿ ಬರತ್ರಿ ಅಣ್ಣ ಒಟ್ಟ ರೀ.
ಹಾಂ, ಕಣ್ಣೊಳಿ ಕಣಕ್ಕೆ ಬರ್ತಾನೆ.
ಹಾಂ ಹಾಂ ರೀ, ಬರ್ರಿ ಬರ್ರಿ ಅಣ್ಣ. ಒಟ್ಟು ಅಭಿಮಾನಿಗಳು ರೀ ಫೋನ್ ಹಚ್ಚಿ ನಮಗೆ ಕೇಳತ್ತಾರ ರೀ.
ಅಯ್ಯಪ್ಪ ಅಣ್ಣ, ಹೌದಣ್ಣ.
ಒಟ್ಟು ಅಣ್ಣ ಶೇಗುಣಸಿಲಿ ಗಾಡಿ ಬರುತ್ತಿಲ್ಲ ಬರುತ್ತಿಲ್ಲ, ಈಗ ಫೋನ್ ಹಚ್ಚಿ ಕಾಳತ್ತಾರಣ್ಣ ನಮ್ಗೆ ಒಟ್ಟ ರೀ ಅಣ್ಣ.
ಹೌದಣ್ಣ.
ಹಾಂ ರೀ ಅಣ್ಣ, ಅದಕ್ಕೆ ಎಲ್ಲರಿಗೆ ನಿಮ್ಮ ಅಭಿಮಾನಿಗಳಿಗೆ ಎಲ್ಲರಿಗೆ ಹೇಳಿಬಿಡ್ರಿ ನಾ ಬರ್ತೈತೆ ಹೇಳಿ ಅಣ್ಣ, ತಿಂಡಿಲ್ಲ ರೀ.
ಒಟ್ಟು ಬರೋಣ ಒಟ್ಟು ಬರ್ತಾನೆ. ಹಾಂ ಅಣ್ಣ.
ಒಟ್ಟು ರೀ.
ಬರೋಣ ಒಟ್ಟು ಬರೋಣ ಒಟ್ಟು ಬರ್ತಾನೆ.
ಬರ್ರಿ ಬರ್ರಿ ಅಣ್ಣ, ಮತ್ತೆ ಇನ್ನಷ್ಟು ಕನ್ನಡ ಧೂಳು ಎಬ್ಬಿಸಿ ಬಿಡ್ರಿ ಅಣ್ಣ ಕನ್ನಡದಾಗ ಬಂದ್ರಿ ಅಣ್ಣ.
ಒಟ್ಟು ನೋಡೋಣ ಎಷ್ಟು ಸಾಧ್ಯ ಆಗತ್ತೆ ಮಾಡೋಣ ಸಣ್ಣ ವಯಸ್ಸಿನಾಗ ಈಗ ಅಟ್ ಮಾಡ್ಬೇಕಣ್ಣ.
ಖರೇನ ಅಣ್ಣ, ಯಾಕಂದ್ರೆ ರೀ ಸಣ್ಣ ವಯಸ್ಸದಾಗ ಫುಲ್ ರೆಕಾರ್ಡ್ ಮಾಡಿಬಿಟ್ರಿ ಅಣ್ಣ ನೀವು ಅಣ್ಣ.
ಅದ್ರ ಸಮ ಸಣ್ಣ ಮಾಡತ್ತೇನೆ ಒಟ್ಟು ಒಟ್ಟು.
ಹಾಂ ಹಾಂ ರೀ ನಾ, ಇನ್ನಷ್ಟು ಹಿಂಗೆ ಬೆಳ್ಕೋತ ಹೋಗ್ರಿ ಅಣ್ಣ, ಇನ್ನಷ್ಟು ಹೆಚ್ಚು ತಿಂಡಿಲೇ ಹೊಡ್ರಿ ಅಣ್ಣ ಗಾಡಿ ಮತ್ತೇನು ರೀ.
ನೀವು ಎಲ್ಲಿ ತನಕ ಬೆಳೆಸ್ತೀರ ಅಲ್ಲಿ ತನಕ ಬೆಳಿತೇವೆ ನಾವು ಒಟ್ಟು ನಿಮ್ಮಿಂದನೇ ಒಟ್ಟು ಈಗ.
ನಾವು ಅದೀವ್ರಣ್ಣ, ನಾವು ಎಲ್ಲರ ಸಲ ಮೇಲೆ ಅದೀವ್ರಣ್ಣ ಒಟ್ಟ ರೀ.
ಅದಣ್ಣ ನಿಮ್ಮಿಂದನೇ ಒಟ್ಟು ನೀವು ಎಲ್ಲಿ ತನಕ ಬರ್ತೀರ ಅಲ್ಲಿ ತನಕ ಒಟ್ಟು.
ಹಾಂ ರೀ ಅಣ್ಣ.
ಒಟ್ಟು ಬರುತ್ತೆ ಬರ್ರಿ ಒಟ್ಟು ಬಿಡಾಕ ಬರ್ರಿ, ಯಾಕಂದ್ರೆ ಮಿಸ್ ಮಾಡಕ್ಕೆ ಬೇಡ್ರಿ.
ಏನಿಲ್ಲ ರೀ, ನಿಮ್ದು ಹಿಂಗೆ ಸಪೋರ್ಟ್ ಇತ್ತಲ್ಲ ಬರ್ತೇನೆ ರೀ ಅಣ್ಣ.
ಒಟ್ಟು ಬರ್ರಿ ಒಟ್ಟು ಬರ್ರಿ.
ಹ್ಞೂ ರೀ ಅಣ್ಣ, ಅದೇ.
ನಿಮ್ಮಿಂದನೇ ಕಣ ಚಲೋ ಆಕಾವಣ.
ಆರಣ್ಣ.
ನಿಮ್ಮಿಂದನೇ ಕಣ ಚಲೋ ಆಕಾವ ಮತ್ತು ನಿಮ್ಮಿಂದ ಇರ್ಲಿಕ್ಕನ ಹೆಂಗೆ?
ಹಂಗತ್ರಿ ಅಣ್ಣ.
ಹಾಂ.
ಬರ್ತ ನೋಡ್ರಿ, ನೀವು ಹೇಳಿರಿ ಅನ್ಬೇಕ್ರಿ ನಾ ಒಂದು ಕನ ಬಿಡಂಗಿಲ್ಲ ರೀ. ನಾ ಮನಿಗೆ ಬರ್ತೀನಿ ಖರೆ, ನಾ ನೀವು ಹೇಳಿರಿ ಅಂದ್ರೆ ಕನ ಬಿಡಂಗಿಲ್ಲ ರೀ ನಾ ಇನ್ನು ಒಟ್ಟು ರೀ.
ಹಂಗೈತೆ ನಾ ಒಟ್ಟು ಕಣಕ್ಕೆ ಬರ್ರಿ ನಾ ಒಟ್ಟು.
ಆಯ್ತು ಆಯ್ತು ಬರ್ತೀವ್ರಿ ನಾ ಎಲ್ಲ ರೀ. ಒಟ್ಟು ಫುಲ್ ಹವಾ ರೀ ನಿಮ್ಮದು ರೀ.
ಹಾಂ.
ನೀವು ಫುಲ್ ಹ್ಯಾಂಡ್ಸಮ್ ಅದಿರಿ ನೋಡ್ರಿ ಒಟ್ಟ ರೀ ಸಣ್ಣ ವಯಸ್ಸಾಗ.
ಯಪ್, ಹಂಗೇನಿಲ್ಲ, ಏನೋ ಒಂದು ಬೆಳಿಬೇಕಂತ ಆಸೆ ಐತೆ ನಾ ಒಟ್ಟು.
ಹಾಂ ಹಾಂ ರೀ, ಒಟ್ಟು ಈ ಲೈನ್ದಾಗ ಊರಾಗ ಒಂದು ಹೆಸ್ರು ಮಾಡ್ಬೇಕಂತಿತ್ತನ್ರಿ ನಾ.
ಹಾಂ, ಮಾಡ್ಕೊಂಡು ಆಸೆ ಐತನ, ಅದೊಂದು ಆಸೆ ಒಂದು ತೀರಿಸಿನಿ.
ಅಂದ್ರೂ ಅಣ್ಣ ನೀವು ಶೇಗುಣಸಿ ಊರಂದು ಎಲ್ಲ ಇಡೀ ಉತ್ತರ ಕರ್ನಾಟಕ ತೋರಿಸ್ಬಿಟ್ರಿ ಅಣ್ಣ, ಗಾಡಿ ಹೆಸರು ಮಾಡ್ರಿ ಅಣ್ಣ.
ಹಾಂ, ಮಾಡಿದ ಒಟ್ಟು ಎಚ್ ಎಫ್ ಕಣ ಹೊಡಿಬೇಕಂತ ಭಾಳ ಆಸೆ ಆತ್ನ, ಅದೊಂದು ಮಾಡಿನ.
ಹಾಂ ರೀ ಅಣ್ಣ.
ಮುಂದೆ ನೋಡೋಣ, ದೇವ್ರು ಎಲ್ತನ ಒಯ್ತಾನ ಒಯ್ತಾನ.
ಹಾಂ, ಇನ್ನೇನು ರೀ ಹಂಗೆ ಇನ್ನೇನು ಹಂಗೆ ಆಗುತ್ತೆ ಹೇಳ್ರಿ. ಇನ್ನೇನು ಒಟ್ಟು ಹವಾಡ್ ಮಾಡಿಬಿಟ್ರಿ ನಾ ಉತ್ತರ ಕರ್ನಾಟಕದ ರೀ.
ಹಾಂ.
ಇದೇ ಮೇನ್ ರೀ, ಏನು ರೊಕ್ಕ ಈ ರೂಪಾಯಿ ಏನು ಇಂಪಾರ್ಟೆಂಟ್ ಇಲ್ಲ ರೀ ಅಣ್ಣ. ಹೆಸರಾ, ಊರ ಹೆಸರಾ, ಗಾಡಿ ಹೆಸರಾ, ಬ್ರ್ಯಾಂಡ್ ಇದೇ ಇಂಪಾರ್ಟೆಂಟ್ ರೀ ಅಣ್ಣ ಜೀವನದಾಗ ರೀ.
ಹಾಂ. ಅದು ಅದೊಂದನ ಜೀವನ್ದಾಗ ಏನಾಯ್ತು ನಾನು.
ಹಾಂ ರೀ ಅಣ್ಣ.
ಹಾಂ.
ಅಂತೆಲ್ಲ ಆರಾಮ ಐತ್ರಿ ಅಣ್ಣ?
ಹಾಂ, ಆರಾಮ ಐತೆ, ನೀವು ಆರಾಮ್ ನಾನು?
ನಮ್ಮದು ಆರಾಮ ರೀ. ನಮ್ಗೆ ನಿಮ್ಗೆ ಏನು ಭಾಳ ದಿನ ಭೇಟಿ ಇಲ್ಲ ರೀ ಅಣ್ಣ ಒಟ್ಟು ರೀ.
ಭೇಟಿನಿಲ್ಲ.
ಹಾಂ ರೀ ಅಣ್ಣ, ಒಟ್ಟು ಮ ಬರ್ರಿ ನಾನು ತಿಂಡಿಲೆ ಕನಕ್ ರೀ.
ಹಾಂ, ಬರ್ತೇನೆ ಬರ್ತೇನೆ, ಮತ್ತೆ ಬರ್ತೀನಿ.
ಹಾಂ ನಡೀತ್ರಿ. ನೀವು ನಮಗೋಸ್ಕರ ಟೈಮ್ ಕೊಟ್ಟು ಒಂದು ಎರಡು ನಿಮಿಷ ಮಾತಾಡೋಕೆ ಧನ್ಯವಾದಗಳು ನಮ್ಮ ಕಡೆದಿಂದ ರೀ.
ಧನ್ಯವಾದಗಳು, ಇರಲಿ.
ಹಾಂ ರೀ, ನಡೀತೀರ ಇಲ್ರಣ್ಣ.
ಹಾಂ ಅಣ್ಣ.